ಕಾಂಗ್ರೆಸ್ ಏನೇನೋ ಗ್ಯಾರಂಟಿ ಕೊಡ್ತೀವಿ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ ಮೂವತ್ತು ಗ್ಯಾರಂಟಿ ಕೊಡ್ತೀವಿ ಎಲ್ಲಿಂದ ತಂದು ಕೊಡ್ತೀವಿ ಅಪ್ಪ ನಾಳೆ ಏಳನೇ ತಾರೀಕಿನ ನಂತರ ಹಿಂದಿನ ಗ್ಯಾರಂಟಿ ಐದು ಉಳಿದ್ರೆ ಸಾಕಾಗೈತೆ ಅವು ಉಳಿದಿಲ್ಲ ಅವ ಉಳಿದಿಲ್ಲ ಇವ್ರ ಹತ್ರ ಹಣಕಾಸಿನ ಆರ್ಥಿಕವಾಗಿ ಇವತ್ತು ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಜರ್ಜರಿತವಾಗಿದೆ ಯಾಕಂದ್ರೆ ಕಳೆದ ಬಾರಿಗಿಂತಲೂ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಟ್ಟದಲ್ಲಿ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಮಾಡೋಕ್ಕಾಗಿಲ್ಲ ಯಾವ ಮಟ್ಟದಲ್ಲಿ ಅವರು ಬಜೆಟ್ನಲ್ಲಿ ನಾನು ಅಷ್ಟು ಮಾಡ್ತೀನಿ ಇಷ್ಟು ಮಾಡಿದ್ನಂತ ಇವತ್ತು ಒಂದು ವಿಜವಾಣಿ ಪತ್ರಿಕೆಯಲ್ಲೇ ಬಂದಿದೆ ಏನಂತ ಸಾಲ ಭರ್ಪೂರ ತೆರಿಗೆ ಭಾರ ತೆರಿಗೆ ಭಾರ ಅಂದ್ರೆ ಈಗ ಎಲ್ಲದ್ರಿಗೂ ತೆರಿಗೆ ನಿಮ್ಮ ನೋಂದಣಿಗೆ ತೆರಿಗೆ ಹೆಚ್ಚಾಗಿತ್ತು ಇಪ್ಪತ್ತು ರೂಪಾಯಿ ಸ್ಟಾಪ್ ಇದ್ದಿದ್ದು ಐದುನೂರು ರೂಪಾಯಿ ಮಾಡ್ಯ ಮಿನಿಮಮ್ ಐದುನೂರು ಹೌದಾ ಮತ್ತು ಆ ರಿಜಿಸ್ಟ್ರೇಷನ್ ಫೀಸ್ ಹೆಚ್ಚಾಗಿತ್ತು ಹಾಂ ಆಮೇಲೆ ಕರೆಂಟ್ ಫ್ರೀ ಕೊಡ್ತು ಅಂತ ಹೇಳಿದ್ರು ಎರಡು ರೂಪಾಯಿ ಅರವತ್ತೈದು ಪೈಸಿದ್ದು ಕರೆಂಟ್ ಒಂದು ಯೂನಿಟ್ ಇದ್ದಿದ್ದನ್ನ ಏಳು ರೂಪಾಯಿ ಮಾಡ್ಯಾರ ಮತ್ತು ಫ್ರೀಯಲ್ಲಿ ಬಂತು ಅಬಕಾರಿ ಹೆಚ್ಚು ಮಾಡಿದರು ಗಂಡ್ಮಕ್ಳದು ಕಸ್ಕಂಡ್ರಿ ಅಂತ ಕೊಟ್ರಂತೇಳಿ ಅವರ ಭೈಕೈತಾರ ಹೀಗಾಗಿ ಇವು ಅಕ್ಕಿ ಅನ್ನಭಾಗ್ಯ ಯೋಜನೆ ಎಲ್ಲಿದ್ದು ಕೇಂದ್ರ ಸರ್ಕಾರದ್ದು ಮೋದಿಜಿಯವರು ಕೊಟ್ಕೊಂಬಂದಿರತಕ್ಕಂಥದ್ದು ಕೊರೋನಾ ಸಂದರ್ಭದಲ್ಲಿ ಯಾರಿಗೂ ಉದ್ಯೋಗ ಇಲ್ಲ ಕೆಲಸ ಇಲ್ಲ ಅಂಥೇಳಿ ಐದು ಕೆ ಜಿ ಇದ್ದಿದ್ರು ಹತ್ತು ಕೆ ಜಿ ಮಾಡಿದವರು ಮೋದೀಜಿಯವರು ಆಮೇಲೆ ಕೊರೋನಾ ಮುಗಿದ ನಂತರ ಐದು ಕೆ ಜಿ ಮಾಮೂಲಾಗಿ ಪ್ರತಿ ಬಾರಿ ಹೆಂಗೆ ಕೊಡ್ತಾರೆ ಕೊಟ್ಟಿಗೆ ಅಂತ ಹೋಗ್ತಕ್ಕಂಥದ್ದು ಪ್ರತಿಷೆ ಐದು ಕೆ ಜಿ ಕಮ್ಮಿ ಮಾಡಿದರು ಅಪ್ಪ ಪ್ರಚಾರ ಬರೀ ಐದು ಕೆ ಜಿ ಕಮ್ಮಿ ಮಾಡಿಲ್ಲ ಐದು ಕೆ ಜಿ ಹೆಚ್ಚು ಕೊಟ್ಟಿದ್ದರು ಐದು ಕೆ ಜಿ ಕಮ್ಮಿ ಮಾಡಿಲ್ಲ ಐದು ಕೆ ಜಿ ಹೆಚ್ಚು ಕೊಟ್ಟಿದ್ದರು ನೀವು ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ರಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾತು ಕೊಟ್ಟರೆ ನೀವ ಅವ್ರೆ ಗ್ಯಾರಂಟಿ ಕಾರ್ಡ್ ಮನೆ ಮನೆಗೆ ಹೋಗಿ ಕೊಟ್ಟರು ನೀವ ಅವರ ಯಾರು ಯೋಜನೆ ಅದು ರಾಜ್ಯ ಸರ್ಕಾರದ ಯೋಜನೆ ರಾಜ್ಯ ಸರ್ಕಾರದ ಯೋಜನೆಯಲ್ಲಿ ನೀನು ಕೊಡಬೇಕು ಎಲ್ಲೇ ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡಿ ಕೊಡಲ್ಲ ಯಾರು ಅಂತ ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡಿ ಅಕ್ಕಿಯನ್ನು ಕೊಡು ಮಾತು ಕೊಟ್ಟು ಕಸ ಅವ್ರ ಮೇಲೆ ಇವ್ರ ಮೇಲೆ ನೆಪ ಆಗ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರದ ಚಟ ಆದ್ದರಿಂದ ನಾಳೆ ಏಳನೇ ತಾರೀಕಿನವರೆಗೆ ಮಾತ್ರ ಇವು ಗ್ಯಾರಂಟಿಗಳಿರ್ತಾವೆ ಆಮೇಲೆ ಗೋಯಿಂದ ಯಾವ ಗ್ಯಾರಂಟಿಗಳಿಲ್ಲ ವ್ಯಾರಂಟಿಗಳಿಲ್ಲ ಬಸ್ಸಿನ ಪರಿಸ್ಥಿತಿ ಏನಾಗೈತೆ ಮಕ್ಕಳಿಗೆ ಸಾಲಿಗೆ ಹೋಗೋಕ್ಕಾಗ್ತಾಯಿಲ್ಲ ಜನರಿಗೆ ಹಿರಿಯರಿಗೆ ಕುದುರೋಕೆ ಇಲ್ಲ ಪೇಶೆಂಟನ್ನ ಕರ್ಕೊಂಡೋಗ್ತಾ ಇಲ್ಲ ನಾಲ್ಕು ಬಸ್ ಇದ್ದಿದ್ದು ಮೂರು ಮಾಡಿರಿ ಮೂರು ಇದ್ದಿದ್ದು ಬಸ್ ಎರಡು ಮಾಡಿರಿ ರೂಟಿಗೆ ಕಡಿಮೆ ಮಾಡಿ ಮತ್ತೆ ಅದರ ಫ್ರೀ ಕೊಡ್ತೀವಿ ಅಂತ ಹೇಳೋದು ಹೀಗಾಗಿ ಜನರನ್ನ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾರೆ ಆದ್ದರಿಂದ ನೀವು ಯಾವ್ದೂ ಕೂಡ ವಿಚಾರ ಮಾಡಬೇಕಾಗಿತ್ತು ಗದ್ದಿಗೌಡ್ರು ಏನು ಮಾಡಿದರು ಏನು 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 ಕೊಟ್ರ ಗದ್ದಿಗೌಡರು ಇವತ್ತು ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ಮಾಡಿದ್ರು ಇಲ್ಲೇ ನಮ್ಗೆ ಇಲ್ಕಲ್ ಮೇಲೆ ಇಲ್ಕಲ್ಲು ಮತ್ತು ಇದು ಬಿಜಾಪುರದಿಂದ ಹೊಸಪೇಟೆವರೆಗೆ ರಸ್ತೆ ನಾನು ಮತ್ತು ಅವ್ರು ಕೂಡ ಮಾಡಿದ್ದು ಇವತ್ತು ಅಷ್ಟೇ ಅಲ್ಲ ಈಗ ಹೊಸ್ದಾಗಿ ಇನ್ನೊಂದು ರಸ್ತೆ ಬೆಳಗಾವಿಯಿಂದ ರಾಯಚೂರುವರೆಗೆ ಚತುಸ್ಮುಖ ರಸ್ತೆ ನಡೀತಾ ಇದೆ ಈಗಾಗಲೇ ಪ್ರಾರಂಭ ಆಗಿದೆ ನಮ್ಮ ನಂದವಾಡಿಗೆ ಯಾರು ಮಾಡಿದ್ದು ಸೆಂಟ್ರಲ್ ಗೌರ್ಮೆಂಟು ಸಣ್ಣ ಮನೆ ಮೋದಿಜಿಯವ್ರು ಮಾಡಿದ್ದು ಸಣ್ಣ ಮನೆ ಗದ್ದಿಗೌಡರು ಮಾಡಿಸಿದ್ದು ಇವತ್ತು ಜ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನಳ ಹಾಕಿದ್ವಿ ಆ ಮ ನಳದಕ್ಕೆ ಆ ನಳಕ್ಕೆ ಪ್ರತಿ ಮನೆಗೆ ನಳ ಕೊಡ್ತಕ್ಕಂಥ ಯೋಜನೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಅಂತೇಳಿ ಪ್ರಧಾನಮಂತ್ರಿ ಮೋದಿಜಿಯವರು ಇಡೀ ದೇಶದ ಎಲ್ಲ ಗ್ರಾಮಗಳೇ ಎಲ್ಲ ಮನೆಗಳಿಗೆ ಹಾಕ್ಸಿದ್ದಾರೆ ನಮ್ಮ ಅವಧಿಯಲ್ಲಿ ನಾವು ಕೆಲಸ ಪ್ರಾರಂಭ ಮಾಡಿ ಕೆಲವು ಮುಗಿದವ ಕೆಲವು ಇನ್ನೂ ಅರ್ಧ ಇದ್ದು ಈ ಸರ್ಕಾರ ಬಂದ ಮೇಲೆ ಕಮಿಷನ್ ತಂದಗೋಸ್ಕರ ಅವ್ನು ಬಂದ್ ಮಾಡಿಟ್ಟ ಕೆಲವು ಗ್ರಾಮದಲ್ಲಿ ಬಂದ ಮಾಡ್ಯಾರ ಪೂರ್ತಿ ಬಂದು ಬಂದಿರ್ತಕ್ಕಂಥ ಚುನಾವಣೆ ಇದು ಈ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದರೆ ಸೂಕ್ತ ಯಾರನ್ನ ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಗೆ ಈ ದೇಶಕ್ಕೆ ರಕ್ಷಣೆ ಭದ್ರತೆ ಅಭಿವೃದ್ಧಿ ಮಾಡಬಲ್ಲರ ಅನ್ನೋ ಒಂದು ಚಿಂತನೆಯನ್ನು ಇವತ್ತು ನಾವೆಲ್ಲ ಮಾಡಬೇಕಾಗಿತ್ತು ಆ ನಿಟ್ಟಿನ ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ವಿಚಾರ ಮಾಡಿದರೆ